ನಿರ್ಮಲಿನವಾಯ್ತು ಅಖಿಲ ದೆಸೆ ದುಷ್ಕರ್ಮತತಿ ಬೆಚ್ಚಿದುದು ಸಾಕ್ಷಾತ್ ಧರ್ಮವೇ ಧರಣಿಯಲಿ ನೃಪರೂಪವಾಗಿ ಜನಿಸಿತಲ. ದುರ್ಮಹೀಶರ ಹೊತ್ತ ಭಾರದ ಕರ್ಮವೇದನೆ ಧಾತ್ರಿಗಿಳಿದುದು ಧರ್ಮವಿನ್ನೆಮಗೆ ಅಹುದೆನುತ ಹೆಚ್ಚಿದುದು ಮುನಿನಿಕರ.
ಯಮಧರ್ಮರಾಜನ ಅನುಗ್ರಹದಿಂದಾಗಿ ಕುಂತಿಯ ಗರ್ಭದಲ್ಲಿ ಪಾಂಡುವಿಗೆ ಮಗುವನ್ನು ಪಡೆಯುವುದಕ್ಕೆ ಸಾಧ್ಯವಾಯಿತು. ಈ ಮಗು ಭೂಮಿಗೆ ಅವತರಿಸಿದ್ದನ್ನು ಕುಮಾರವ್ಯಾಸ ಬಹು ವಿಶಿಷ್ಟವಾಗಿ ವರ್ಣಿಸ್ತಾನೆ. ಬೆಳೆಯ ಸಿರಿ ಮೊಳಕೆಯಲ್ಲಿ ಎಂಬ ಒಂದು ಮಾತಿದೆ. ಶಿಶುವನ್ನು ಕಂಡು ಆ ಶಿಶು ಭೂಮಿಗೆ ಬಂದ ಕ್ಷಣಕ್ಕೆ ಇಡೀ ದಿಕ್ಕು ದೆಸೆಗಳೆಲ್ಲ ಮಾಲಿನ್ಯವನ್ನು ಕಳೆದುಕೊಂಡು ಬಿಟ್ಟವಂತೆ. ದುಷ್ಕರ್ಮ ಮತಿಗಳೆಲ್ಲ ಬೆಚ್ಚಿ ಹೋದರಂತೆ. ಲೋಕಕಂಟಕರಾಗಿ, ಸಮಾಜಘಾತುಕರಾಗಿ, ಪಿತೃವಿರೋಧಿಗಳಾಗಿ, ದೇವವಿರೋಧಿಗಳಾಗಿ, ಬ್ರಾಹ್ಮಣ ವಿರೋಧಿಗಳಾಗಿ ಇರಬಹುದಾದಂತಹ ಲೋಕ ವಿರೋಧಿಗಳೆಲ್ಲ ಈ ಮಗು ಜನಿಸಿದ ಕ್ಷಣಕ್ಕೆ ಬೆಚ್ಚಿದ ಭಾವವನ್ನು ಅನುಭವಿಸುವಂತಾಯಿತಂತೆ. ಆ ಮಗುವನ್ನು ನೋಡಿದರೆ ಭೂಮಿಯಲ್ಲಿ ಸಾಕ್ಷಾತ್ ಧರ್ಮವೇ ಜನಿಸಿದ ಹಾಗೆ ಕಾಣ್ತಾ ಇತ್ತು. ಧರ್ಮವೇ ಮಗುವಿನ ರೂಪವಾಗಿ ರಾಜನ ಕುಟುಂಬದಲ್ಲಿ ಜನಿಸಿದರೆ ಹೇಗೆ ಇರ್ತದೋ ಹಾಗೆ ಕಾಣಿಸ್ತದೆ ಅಂತ ಕುಮಾರವ್ಯಾಸ ಸುಂದರವಾದ ರೂಪಕ ಭಾಷೆಯಲ್ಲಿ ವರ್ಣಿಸ್ತಾನೆ. ಧರ್ಮಕ್ಕೆ ಪುಣ್ಯಕ್ಕೆ ಒಂದು ರೂಪ ಒದಗಿದರೆ, ಅಂಥವನು ರಾಜನಾದರೆ ಲೋಕಕ್ಕೆ ಸುಖವಲ್ಲದೆ ಇನ್ನೇನು ಸಾಧ್ಯ ಎಂಬುದು ಈ ರೂಪಕದ ಒಳಾಂತರಾರ್ಥವಾಗಿದೆ. ಆದ್ದರಿಂದ ಧರ್ಮ ಮಹಿಷರ ಹೊತ್ತ ಭಾರದ ಕರ್ಮವೇದನೆ ಧಾತ್ರಿಗಿಳಿದುದು. ಕೆಟ್ಟ ರಾಜರನ್ನು ಹೊರಲಾರೆ, ಸುಳ್ಳರನ್ನು ಹೊರಲಾರೆ, ಕಳ್ಳರನ್ನು ಹೊರಲಾರೆ, ಪಾತಕಿಗಳನ್ನು ಹೊರಲಾರೆ ಎಂಬ ಧರಣಿಯ ಬೇಡಿಕೆ ಈಡೇರುವಂತೆ ಅವರನ್ನೆಲ್ಲ ಕಾಲಗತಿಗೆ ಕಳುಹಿಸಬಹುದಾದಂತಹ ಈ ಕುಮಾರ ಹುಟ್ಟಿದ್ದರ ಪರಿಣಾಮವಾಗಿ ಭೂಮಿಯ ಭಾರವೇ ಇಳಿದ ಹಾಗೆ ಈ ಧರ್ಮ ಸುತನಾಗಿ, ಯಮಧರ್ಮನ ಸುತನಾಗಿ ಈ ಭೂಮಿಗೆ ಅವತರಿಸಿದ ಮಗುವನ್ನು ಕಂಡು ಸದಾಕಾಲವೂ ಲೋಕಕ್ಷೇಮವನ್ನು ಲೋಕಮಂಗಳವನ್ನು ಹಾರೈಸುವ ಋಷಿಮುನಿಗಳೆಲ್ಲ ಸಮಾಧಾನ ಚಿತ್ತರಾದರು. ಅವರೆಲ್ಲ ತೃಪ್ತ ಭಾವದಿಂದ ಆನಂದದಿಂದ ಈ ಮಗುವನ್ನು ಕಾಣುವುದಕ್ಕೆ ಸಾಧ್ಯವಾಯಿತು ಎಂದು ವರ್ಣಿಸುತ್ತಾನೆ.
ಧರಣಿಪತಿ ಧರ್ಮಜನ ಮುಖ ಸಂದರುಶನವ ಮಾಡಿದನು. ಹೆಚ್ಚಿದ ಹರುಷ ಭಾರಕ್ಕೆ ಚಿತ್ತ ತಗ್ಗಿತು. ಮುಗ್ಗಿ ತಡಿಗಡಿಗೆ ಹರಿದು ಪುತ್ರೋತ್ಸವದ ನುಡಿ ಗಜಪುರದೊಳಬ್ಬರವಾಯ್ತು. ಪಾಂಡುವಿನರಸಿಯಲಿ ಸಂತಾನ ಜನಿಸಿದುದೆಂದು ಜನಜನಿತ.
ಅರಣ್ಯ ಸಂಚಾರದಲ್ಲಿದ್ದಾಗ ಕಿಂದ್ರಮರಿಂದ ಪಡೆದ ಶಾಪದ ಫಲವಾಗಿ ತನ್ನ ವಂಶದ ಕುಡಿಯನ್ನು ನಾನು ಕಾಣಲಾರೆನು ಎಂಬಂತಹ ಆತಂಕ ಪಾಂಡುವಿನ ಬದುಕನ್ನು ಹಿಂಡಿಬಿಟ್ಟಿತ್ತು. ಆದರೆ ಭಾಗ್ಯ ವಿಶೇಷವಾಗಿ ಕುಂತಿ ಪಡೆದ ಮಂತ್ರದ ಫಲದಿಂದಾಗಿ ತಾನೂ ಮಗನನ್ನು ಕಾಣುವಂತಾಯ್ತಲ್ಲ ಎಂಬ ಆನಂದ ಪಾಂಡುಚಕ್ರವರ್ತಿಯನ್ನು ಆವರಿಸಿತು. ಆ ಕಾರಣಕ್ಕಾಗಿ ನವಜಾತವಾದ ಶಿಶುವಿನ ಮುಖಾವಲೋಕನಕ್ಕಾಗಿ ಮುಂದಾದನು. ಆ ಮಗುವಿನ ಮುಖವನ್ನು ನೋಡಿದಂತಹ ಪಾಂಡುವು ಆತ್ಯಂತಿಕವಾದ ಸಂತೋಷವನ್ನು ಗಳಿಸಿದನು. ಆ ಭಾರಕ್ಕೆ ಅವನ ಚಿತ್ತ ತಗ್ಗಿತು. ಅಡಿಗಡಿಗೆ ಮುಗ್ಗರಿಸಿದ ಅನುಭವವಾಯಿತು. ಆನಂದದ ಅಡಿ ಇಡುವಾಗ ಪುತ್ರೋತ್ಸವದ ನುಡಿ ಗಜಪುರವನ್ನೂ ತಲುಪಿತು. ಹಸ್ತಿನಾವತಿ ಪಾಂಡು ಚಕ್ರವರ್ತಿಗೆ ಮಗುವಾಗಿದೆ ಎಂಬುದನ್ನು ಸಂಭ್ರಮಿಸಬೇಕಾಗಿತ್ತು, ಆನಂದದಿಂದ ಸ್ವೀಕರಿಸಬೇಕಾಗಿತ್ತು. ಆದರೆ ಆಶ್ಚರ್ಯ ಎಂದರೆ ಕುಮಾರವ್ಯಾಸ ಹಸ್ತಿನಾವತಿಯಲ್ಲಿ ಅಬ್ಬರವಾಯಿತು ಎಂಬ ಪದವನ್ನು ಬಳಸ್ತಾನೆ. ಅಬ್ಬರ ಎಂಬುದು ಸಂಭ್ರಮ ಎಂಬ ಸಂದೇಶವನ್ನು ನೇರ ನೋಟಕ್ಕೆ ಕೊಡುತ್ತದೆ. ಆದರೂ ಕೂಡ ಅದರ ಆಳದಲ್ಲಿ ಆ ವಾಕ್ಯವನ್ನು ಮುಂದುವರಿಸ್ತಾ ಆತ ಹೇಳ್ತಾನೆ, ಪಾಂಡವ ನರಸಿ ಶಾಂತನ ಜನಿಸಿದನೆಂದು ಜನಜನಿತವಾಯಿತು ಅಂತ ಹೇಳ್ತಾನೆ. ಕುಂತಿಯ ಗರ್ಭದಲ್ಲಿ ಶಂತನುವೇ ಮತ್ತೆ ಆತ್ಮಾವೈ ಪುತ್ರನಾಮಾಸಿ ಎಂಬ ಹಾಗೆ ಜನಿಸಿದನು ಎಂದು ಲೋಕವೆಲ್ಲ ಹಸ್ತಿನಾವತಿಯಲ್ಲಿ ಮಾತನಾಡಿಕೊಂಡು ಪಾಂಡುವಿಗೆ ಪುತ್ರೋತ್ಸವವಾದದ್ದನ್ನು ಆನಂದದಿಂದ ಸ್ವೀಕರಿಸಿದರು.